ಅಂದ್ರೆ ಒ ಚಿತ್ರದುರ್ಗದಲ್ಲಿ ಒಂದು ವರ್ಲ್ಡ್ ಆಗಿದ್ ವಿಚಾರದಲ್ಲಿ ಬಹಳ ದೊಡ್ಡ ಇದಾಯ್ತು ಅವತ್ತಿಂದ ಎಲ್ಲ ಸಿನಿಮಾದವ್ರೇಟೆಡ್ ಒಂದು ಟೂ ಮಂತ್ಸ್ ಅದೇ ಕಂಟೆಂಟ್ ಬರೋಕೆ ಆಯ್ತು ನಾನು ಬಹಳಷ್ಟು ಕೇಳೋಕೆ ಶುರು ಮಾಡಿದೆ ಆಗ ನಮ್ಮ ಪ್ರೀತಿಯ ಮಾಧ್ಯಮದವ್ರೊಬ್ರು ಪ್ರಥಮ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ಸ್ ಏನು ನಿಮ್ಗೆ ಗೊತ್ತಿಲ್ ಅಂತ ಹೇಳ್ತೀನಿ ಏನು ನಡೀತು ಅನ್ನೋ ಅಪ್ಡೇಟ್ಗೆ ಅದಕ್ಕೆ ನಾನು ಏ ನಾನೇನು ಕೊಡ್ಲಪ್ಪ ರಿಯಾಕ್ಷನ್ ಬಿಡಿ ಅದೆಲ್ಲ ಅಲ್ಲ ಪ್ರಥಮ ಸಿನಿಮಾ ಪ್ರಮೋಷನ್ ಅಂದ್ರೆ ಬೇಕು ಎಲ್ಲ ತರ ಬೇಕು ಇದಕ್ಕೆ ನಾವು ನೀವು ಉತ್ತರ ಕೊಡೋದು ಬೇಡವಾ ನಾವೇನೋ ಒಂದು ಅಟ್ಲೀಸ್ಟ್ ಒಂದು ವಿಷಯ ನಡೀತಾ ಇದೆ ಅಂದಾಗ ನೀವು ಬೆಳಗ್ಗೆ ಚೆಲ್ಬೇಕಾದ ನಿಮ್ಗೆ ಕರ್ತವ್ಯ ಆಗಿರುತ್ತೆ ಅಂದಾಗ ಓಕೆ ಆಯ್ತು ಕೇಳಿದ್ರೆ ನಾನು ಬಹಳ ಪ್ರಾಮಾಣಿಕ ಹೇಳಿದೆ ಗೊತ್ತಿಲ್ಲದ ಒಂದು ಸಂಗತಿ ಹೇಳ್ತೀನಿ ನನ್ನ ಆಫೀಸ್ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹಿಂಭಾಗ ನಮ್ಮ ಕ್ಯಾಮ್ರಾಮನ್ ಆದ ಅಣಜಿ ನಾಗರಾಜ್ ಅಂತ ಕರ್ನಾಟಕದಲ್ಲಿ ಕ್ಯಾಮ್ರಾಮನ್ ಅವ್ರಿಗೆ ತುಂಬಾ ಆರೋಗ್ಯ ಹಾಳಾಗಿ ಇಂಟೆಸ್ಟ್ರೈನ್ ಮತ್ತೆ ಕರಳು ಎಲ್ಲವೂ ಸಮಸ್ಯೆ ಆಗಿ ಡೆತ್ ಸ್ಟೇ ಡೆತ್ ಬೆಡ್ ಅಲ್ಲಿ ಇದ್ದು ತುಂಬಾ ಆರೋಗ್ಯ ಹಾಳಾಗಿತ್ತು ಆ ಸಮಯದಲ್ಲಿ ಇದೆ ದರ್ಶನ್ ಸರ್ ಬಂದು ಅವ್ರಿಗೆ ದುಡ್ಡು ಕೊಟ್ಟು ಹೋಗಿ ಎಲ್ಲ ನೋಡ್ಕೊಂಡು ಬಹಳ ಪ್ರೀತಿಯಿಂದ ಬಂದ್ರು ಅದೆಲ್ಲ ಒಳ್ಳೆ ವಿಚಾರ ಬೇಕು ಯಾರಿಗೂ ಗೊತ್ತಿಲ್ಲ ಅದೆಲ್ಲ ಮುಗೀತು ಸೊ ನನ್ನ ಮನೆಯಿಂದ ಅವ್ರು ಯಾವಾಗ ಹೊರಗಡೆ ಹಾಸ್ಪಿಟ್ಲಿಂದ ಬಂದರು ನಾನು ವಾಪಸ್ ಅವ್ರು ನೋಡೋಣ ಅಂದ್ರೆ ಸ್ಟೇಷನ್ ಹತ್ರ ಒಂದು ಸೆಕ್ಷನ್ ಒನ್ ಫಾರ್ಟಿ ಫೋರ್ ಆಗ್ಬಿಟ್ರೆ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹತ್ರ ನಾವು ಹೋಗೋಕ್ಕೆ ಆಗ್ತಿಲ್ಲ ಇದೇ ಮಾಧ್ಯಮದಲ್ಲಿ ನಿಮ್ಮಲ್ಲೇ ಒಬ್ರು ಅಂತ ಅಂದ್ಕೊಳ್ಳಿ ಸೊ ಕೇಳಿದಾಗ ನಾನು ಹೇಳಿದ್ದೆ ಪೊಲೀಸ್ ಅವ್ರ ಕೆಲಸ ಮಾಡಲಿ ಮಾಧ್ಯಮದವ್ರು ಇವ್ರು ಕೆಲಸ ಮಾಡಲಿ ಮಾಡ್ಲಿ ಅವ್ರು ಮಾಡ್ತಾರೆ ಆರಾಮಾಗಿರಪ್ಪ ಇಲ್ಲ ಎಂಧಾಭಿಮಾನಿಗಳಿಗೆ ಏನು ಹೇಳ್ತೀರ ಅಂದಾಗ ನಾನು ಒಂದು ಮಾತು ಹೇಳಿದ್ದೆ ನನಗೆ ನಾನು ಕಾನ್ಸ್ಟೇಬಲ್ ಕೆಲಸ ಕೊಟ್ಟರೆ ಡೆಫಿನೆಟ್ಲಿ ಕಳಿಸ್ಬಿಡ್ತೀನಿ ವಾಡೋದು ಓಡಿಸ್ಬಿಡ್ತೀನಿ ಅಟ್ಲಾಗೆ ಅಂತ ಹೇಳಿದ್ದೆ ಅದು ಒಂದು ವರ್ಷದಿಂದ ಇನ್ನೂ ನಡ್ಕೊಂಡು ಬರ್ತಾನೆ ಯಾಕೆಂದ್ರೆ ನನ್ನ ಮನೆ ಮುಂದೆ ಬಂದು ರೈಲಿ ಅಂದ್ರೆ ನಮ್ಮ ಆಫೀಸ್ಗೆ ಹೋಗ್ಬೇಕಾದ್ರೆ ರೋಡ್ ಬ್ಲಾಕ್ ಆಗ್ಬಿಡಿ ಸೆಕ್ಷನ್ ಒನ್ ಆಗಿ ಅವತ್ತಿಂದ ಇವತ್ತಿನ ತನಕ ಎಲ್ಲೇ ಹೋಗ್ಲಿ ಅತಿ ಹೆಚ್ಚು ತೀರಾ ಅಸಭ್ಯವಾಗಿ ಹಾಕುವಂಥದ್ದು ಕಾಮೆಂಟ್ ನಡೀತಾನೆ ಇತ್ತು ನಾನು ಒಂದು ಹಂತಕ್ಕೆ ನೋಡಿದೆ ಇದು ಇವತ್ತು ಸರಿ ಹೋಗುತ್ತೆ ನಾಳೆ ಸರಿ ಹೋಗುತ್ತೆ ಅವ್ರು ತಿಳ್ಕೊಳ್ತಾರೆ ತಿದ್ದಕೊಳ್ತಾರೆ ಅಂತ ಬಹಳಷ್ಟು ಜನ ನೋಡ್ತಾನಿದ್ದೆ ತುಂಬಾ ಮಿತಿ ಮೇಲೆ ಬಿಡತು ಆ ನಾವ್ ಏನು ಹೇಳಕ್ಕೆ ಹೊರಟೆ ಇದು ವೆಂಕಟೇಶ್ ಸರ್ ಗಮನಕ್ಕೆ ತಗೊಂಬಂದೆ ಮೊನ್ನೆ ಮಾತಾಡ್ತಾ ಇದ್ದಾಗ ಆಯಿತು ಅಂದಾಗ ನಾವು ನೀವೆಲ್ಲ ನೋಡ್ರಂತಹ ನಾವು ನೀವೆಲ್ಲ ಗೌರವಿಸುವಂತ ಬಹಳ ಪ್ರತಿಷ್ಠಿತ ಕುಟುಂಬದ ಅವ್ರದ್ದೆಲ್ಲ ಲೇಡಿದೆಲ್ಲ ತೀರಾ ಅಶ್ಲೀಲವಾಗಿ ಎಡಿಟ್ ಮಾಡಿ ಹಾಕೋಕ್ಕೆ ಶುರು ಮಾಡ್ಬಿಟ್ರು ತೀರಾ ಅಂದ್ರೆ ತೀರಾ ಗಾಬರಿ ಆಗೋಯ್ತು ಇದು ವೆಂಕಟೇಶ್ ಸರ್ ನೋಡಿದಾಗ ಪ್ರಥಮ ಇದನ್ನ ನಾನೇ ನೋಡ್ಕೊಳಕ್ ಸಾಧ್ಯ ಇಲ್ವಲ್ಲ ಸೊ ಆಗ ಇನ್ನೇನು ಸಿನಿಮಾ ರಿಲೀಸ್ ಇದೆ ಅಂದಾಗ ಮತ್ತೆ ಅದು ಇನ್ನೇನು ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಯಾಕೆಂದ್ರೆ ಇಲ್ಲಿವರೆಗೂ ನನ್ನ ಮಾಧ್ಯಮನ ಗೌರವಿಸ್ಕೊಂಡೆ ಬಂದಿದ್ದೀನಿ ಬಹಳಷ್ಟು ಚೆನ್ನಾಗಾಗಿದೆ ಬಟ್ ಇದು ಮತ್ತೆ ಕೊಕೆ ನನ್ನ ಸಿನಿಮಾ ನಾನು ಕೂಡ ಒಂದು ಮಾತು ಹೇಳ್ತೀನಿ ಒಂದು ಐದಾರು ವರ್ಷದಿಂದ ಬಹಳ ಕಷ್ಟಪಡ್ತಿದ್ದ ಕಾಲದಿಂದಲೂ ಕಾಲದಿಂದ ಏನೂ ಇಲ್ಲದ ಕಾಲದಿಂದ ವೆಂಕಟೇಶ್ ಸರ್ ನೋಡ್ಕೊಂಡ್ ಬರ್ತಾ ಇದ್ದಾರೆ ನನ್ನ ಎಲ್ಲಾ ಸಿನಿಮಾಗೆ ಅವರೇ ಪಿಯರ್ ಎಕ್ಸೆಪ್ಟ್ ದಟ್ ಫಿಲಂ ಬಿಕಾಸ್ ಅದ್ ಗೌರವ ವೆಂಕಟೇಶ್ ಅವ್ರು ಮಾಡ್ತಾರೆ ಅಂತ ಸೊ ಪ್ರತಿ ಹಂತದ ನನ್ನ ಹಿಂದಿ ಎಲ್ಲವನ್ನೂ ನೋಡ್ಕೊಂಡ್ ಬಂದಿದ್ದಾರೆ ಏನೂ ಇಲ್ಲದ ಕಾಲದಿಂದ ಒಂದು ಅವ್ರ ಸಕ್ಸಸ್ ಕೊಟ್ಟು ಪ್ರಾಮಾಣಿಕವಾಗಿ ತಗೊಂಡು ಹೋಗೋದು ಎಲ್ಲವೂ ನಡೀತಾ ಇದೆ ಬಟ್ ಯಾವಾಗ ಎಕ್ಸ್ಟ್ರೀಮ್ ಅನ್ನೋದು ಮೇರ್ ಬಿಡುತ್ತೋ ಎಲ್ಲೇ ಹೋದ್ರೂ ತೇಜವೋಧೆಗೆ ಒಂದಷ್ಟು ಯೂಟ್ಯೂಬ್ ಚಾನಲ್ಸಲ್ಲಿ ಅಲ್ಲಿ ಸೊ ಹೇಳೋದೆಲ್ಲ ಆಗ್ತಾ ಇದ್ದಂಗೆ ಆ ಇನ್ ಸಿನಿಮಾ ರಿಲೀಸ್ಗೆ ಅದು ಯಾವುದೇ ತರ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಾಧ್ಯಮ ಇರ್ಬೋದು ಯಾವುದು ನಾನು ಬಹಳ ಗೌರವಪೂರ್ವಕವಾಗಿ ವಿಷಯ ಅಂದ್ರೆ ಬೇರೆ ದಾರಿಲ್ದಾನೆ ನಾನು ಇಂಜೆಕ್ಷನ್ ಆರ್ಡರ್ ಮತ್ತೆ ಕೆವಿಟ್ ಸಲ್ಸ್ಕೊಂಡು ಬಂತು ಬಿಕಾಸ್ ನಾಳೆ ನಮ್ಮ ಸಿನಿಮಾಗೆ ಸಮಸ್ಯೆ ಆಗಬಾರ್ದು ಅಂತ ಕೋರ್ಟ್ ಆರ್ಡರ್ ತೊಗೊಂಡೆ ಬಿಕಾಸ್ ಯಾವುದೇ ತರ ತೇಜವೋಧೆ ಆಗಲಿ ಹೈಕೋರ್ಟ್ ಇಂದ ಆರ್ಡ್ರ್ ಬಹಳ ರೀಸನ್ ಏನಂದ್ರೆ ಬಹಳ ನೋವಾಗುತ್ತೆ ಅಂದ್ರೆ ಅನ್ನೋದು ತೀರಾ ಡ್ಯಾಮೇಜ್ ಮಾಡೋದನ್ನ ನಿರ್ಬಂಧ ಯಾಕೆಂದ್ರೆ ಕೇಳ್ಬೋದು ಇಲ್ಲಿಂದ ನೀವು ಕ್ಯಾಮ್ರಾ ಆಫ್ ಆದಾಗ ಬಂದಾಗ ಬೇಕಾದ್ರೆ ತೋರಿಸ್ತೀನಿ ನೋಡಿ ಅದು ಯಾವ್ದು ನೀವು ಟೆಲಿಕಾಸ್ಟ್ ಮಾಡೋದಿರಲಿ ನೋಡೋಕ್ಕೂ ಸಾಧ್ಯವಿಲ್ಲದಷ್ಟು ವಿಕೃತವಾಗಿ ಅವ್ರು ಇನ್ನು ಮಾಡ್ಕೊಳ್ತಾರೇ ಇರೋದ್ರಿಂದ ನಾವು ಗೌರವಿಸುವಂತ ಹಿತವನ್ನು ನಾವು ಕಾಪಾಡಬೇಕಾಗತ್ತೆ ಈಗ ಇಟ್ಲಿ ಇಲ್ಲಿ ಸಾಂಗ್ ಆಯ್ತು ಇಲ್ಲಿ ಕೂತಿರ್ತಾರೆ ನಾನು ಯಾಕೆ ಇವ್ರನ್ನೆಲ್ಲ ಯಾಕೆ ಕಳಿಸ್ತೇ ಅಂದ್ರೆ ಇಲ್ಲಿ ನನ್ನ ಜೊತೆ ಸಂತ ಕೂತಿರ್ತಾರೆ ಹರೀಶ್ ರಾಜ್ ಇರ್ತಾರೆ ಲಿಖಿತ ಅವ್ರ ನಾಳೆ ಒಂದು ಇನ್ಯಾವುದೋ ಚಾನಲ್ ಪೋಸ್ಟ್ ಇನ್ಯಾವುದನ್ನು ಟ್ರೋಲ್ ಆಗ್ಬಾರ್ದಲ್ವಾ ಸೊ ಅದಕ್ಕೋಸ್ಕರ ಇಂಜೆಕ್ಷನ್ ಆರ್ಡರ್ ಮತ್ತೆ ಕೆ ವಿಡ್ ಸಲ್ಸ್ಕೊಂಡ್ರಿ ಸಿನಿಮಾ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ನಿಮ್ಮನ್ನ ನಾನು ನಿರ್ಬಂಧಿಸ್ತಾ ಇದ್ದೀನಿ ಅಂತ ದಯಮಾಡಿ ಭಾವಿಸ್ತೆ ಯಾಕೆಂದ್ರೆ ತೀರಾ ನ ತೀರಾ ಎಕ್ಸ್ಟ್ರಿಮಿಟಿಗ್ ಹೋದಾಗ ಅದನ್ನು ಏನಾಗಿದೆ ಕನಿಷ್ಠ ಒಂದು ಐನೂರಿಂದ ಎಂಟುನೂರು ಸ್ಕ್ರಾಲ್ ಮಾಡಕ್ಕಾಗ್ದೆ ಇದೇ ನಿಮ್ಮ ಪಿ ಆರ್ ವೆಂಕಟೇಶ್ವರ್ ಆಗರಪ್ಪ ನನ್ನ ಕೈಲಿ ನೋಡಕ್ಕೆ ಅಂತ ಹೇಳಿ ಹೇಳಿದ್ಮೇಲೆ ನಾನು ಅದು ಆಕ್ಚುಲಿ ಹೈಕೋರ್ಟ್ ಜಡ್ಜ್ ಹತ್ರ ಹೋಗಿ ಅವ್ರು ನೋಡಿ ಎಲ್ಲವನ್ನು ಮಿತ್ ನೀರ್ಬಾರ್ದು ಯಾವತ್ತು ಸೊ ಬಹಳಷ್ಟು ಜನ ಅನ್ಕೊಳ್ತಾರೆ ಇದರಿಂದ ನನಗೇನು ತೇಜೋದೆ ಏನೂ ಆಗಿಲ್ಲ ಬಹಳ ಇದು ನಂಗೇನೋ ಡ್ಯಾಮೇಜ್ ಆಯ್ತಂದ್ರೆ ನೋ ಅಕಸ್ಮಾತ್ ಮಾಡೋಕ್ ನಾನು ಹೇಳುವಂತ ಮಾತು ಖಂಡಿತ ನನಗೆ ಏನೂ ಮಾಡ್ಕೊಳಕ್ ಆಗಿಲ್ಲ ಯಾಕೆ ಈ ಮಾತು ಹೇಳ್ತೀನಿ ಡಿ ಕೆ ಇದು ಮುಗಿತ ಲಾಸ್ಟ್ ಇನ್ಸಿಡೆಂಟ್ ಆದ ಮುಗಿತಾ ಇದ್ದಂಗೆ ಡಿ ಕೆ ಡಿ ಶೋ ಆಯಿತು ಡಿ ಕೆ ಡಿ ಹೈಯೆಸ್ಟ್ ಪೇಮೆಂಟ್ ಶಿವಣ್ಣ ರಕ್ಷಿತ್ ಇದು ಹೇಳಬಾರ್ದು ನನಗ್ ಕೊಟ್ರಪ್ಪ ತುಂಬ ದೊಡ್ಡ ಮಟ್ಟದ ಯಾವುದೇ ಇನಾಗ್ರೇಷನ್ ಇಲ್ಲೂ ನಾನು ಕರೀತಾರೆ ಯಾವುದೇ ಥರ ಸಮಸ್ಯೆನೂ ಆಗಿಲ್ಲ ಬಟ್ ಮಿತಿ ಮೀರೋಕ್ರತಿ ಎಲ್ಲೇ ಹೋದ್ರೂ ಮುಖದ ಮುಂದೆ ಬಂದು ಕೂಗಿದಾಗ ನಾನು ಹೇಳಲೇಬೇಕಾಗತ್ತೆ ಈಗ ಕೂತ್ಕೊಂಡು ಇಲ್ಲಿ ಯಾರ ನಿಮಗೆ ಹಿರಿಯ ನಟ್ಟ ಬಾಲಕೃಷ್ಣ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ನಾನು ಹೃದಯದಂತ ಹೇಳ್ತೀನಿ ಲೀಲಾವತಿಯವ್ರ ಬಗ್ಗೆ ಕೇಳಿದ್ರೆ ಹೇಳೇ ಹೇಳ್ತೀನಿ ಹಾಗಾದ್ರೆ ಅವ್ರ ಬಗ್ಗೆ ಕೇಳಿದ್ರೆ ನಾನು ಪ್ರೀತಿ ಅಂತ ಹೇಳ್ತೀನಿ ಮುಖದ ಮುಂದೆ ಕೂಗಿದಾಗ ನಾವು ವಿರೋಧಿಸಿರೋದುಂಟು ಅದಕ್ಕೆ ನಾನು ಪ್ರಬಲವಾಗಿ ಹೇಳಿರೋದು ಉಂಟು ನಮ್ಗೆ ಯಾರ ಮೇಲೆ ಅಸಮಾಧಾನ ಇಲ್ಲ ಬಟ್ ಎಕ್ಸ್ಟ್ರೀಮ್ ಅನ್ನೋದು ನೀವು ಮಾಡ್ತಾ ಇದ್ದಾಗ ನಾವು ನಿರ್ಬಂಧ ತರಲೇಬೇಕಾಗತ್ತೆ ಮಾಧ್ಯಮಗಳಿಗೆ ಯಾಕೆಂದ್ರೆ ಈ ಸಿನಿಮಾ ಎರಡೂ ಇರೋ ತನಕ ಇವ್ರು ಯಾವ ಹಂತಕ್ಕೆ ಬೇಕಾದ್ರೆ ಹೋಗ್ಬೋದು ಅನ್ನೋ ಕಾರಣಕ್ಕೆ ತಂದಿದೆ ಇವರದು ನಿಮ್ಮನ್ನ ಯಾರದೇ ಕಾರಣಕ್ಕೂ ಅಗೌರವಿಸೋದಾಗ್ಲಿ ಅಥವಾ ನಿಮ್ಗೆ ನಿರ್ಬಂಧ ತರೋದಾಗ್ಲಿ ಯಾವ ಉದ್ದೇಶ ನೋಂದಿಲ್ಲ ದಯಮಾಡಿ ಇದ್ದೆಲ್ಲ ತಾವು ಅರ್ಥ ಮಾಡ್ಕೊಳ್ತೀರಾ ಅಂತ ಭಾವಿಸ್ತೀನಿ ಆಕ್ಚುಲಿ ಇವತ್ತು ಆ ನಾಯರ್ ಸರ್ ಕೂಡ ಬರ್ಬೇಕಾಯ್ತು ಎಲ್ಲ ಆಗಿತ್ತು ಕಡೆಗಳ ಏನಾಯ್ತು ಅಂದ್ರೆ ಅವರ ವೈಫ್ ಕಡೆ ಒಂದು ಸಣ್ಣ ಕಾರ್ಯಕ್ರಮ ಇದರಿಂದ ನಾನು ನಾಳೆದ ಜಾಯ್ನ್ ಆಗ್ತೀನಿ ಸೊ ಇದು ಕೋರ್ಟ್ ಆರ್ಡರ್ ಶೀಟ್ ಆಲ್ರೆಡಿ ನಾನು ವೆಂಕಟೇಶ್ ಸರ್ ಆಲ್ರೆಡಿ ಕೊಟ್ಟಿದ್ದೀನಿ ಸೊ ದಯವಿಟ್ಟು ಇದನ್ನ ಅನ್ಯತಾ ಭಾವಿಸಿದೆ ನಾನು ನಿಮ್ಮನ್ನ ಇದ ರಿಕ್ವೆಸ್ಟ್ ಆಗಿ ಕೇಳ್ಕೊತ ಇದ್ದೀನಿ ನಿರ್ಬಂಧಿಸಿ ಯಾವ ಪ್ರಪಂಚದಲ್ಲಿ ಒಂದು ಹೇಳ್ತೀನಿ ಕೇಳಿ ಯಾರು ಕೇಳಿದ್ರೆ ಮೀಡಿಯಾ ಅಂತ ಕೇಳಿದ್ರೆ ಮೀಡಿಯಾ ನನ್ನ ಕಿರೀಟಿಕ್ ಸಮಾನ ಅಂತ ಹೇಳ್ತೀನಿ ಯಾಕಂದ್ರೆ ಎಲ್ಲಿ ಹೋದ್ರು ನಾನು ಹೋದ್ ಕಡೆಗೆಲ್ಲ ಕ್ಯಾಮ್ರಾ ಹಿಡಿದವ್ ನೀವು ನೀವು ಹಿಡಿದಿರೋದಕ್ಕೆ ಇವತ್ತು ನಾನು ಅನ್ನ ತಿಂತ ಇದ್ದೀನಿ ನಿಮ್ಮಿಂದ ಬದುಕಿದೀನಿ ಬಟ್ ನಂದು ಎರಡು ಸಿನಿಮಾ ರಿಲೀಸ್ ತನಕ ನಾನು ವಿಧಿ ಇಲ್ಲದೆ ಯಾವುದೇ ತರ ತೇಜೋದೆ ಆಗ್ಲಿ ಅಥವಾ ಯಾವುದೇ ಡ್ಯಾಮೇಜ್ ಮಾಡೋದಾಗ್ಲಿ ಸಿನಿಮಾ ನೆಕ್ಸ್ಟ್ ಬಿಸಿನೆಸ್ ಗಳಿಗೆ ಎಫೆಕ್ಟ್ ಆಗಬಾರ್ದು ಯಾಕೆ ನಾನು ಯಾವ್ದೋ ಚಾನಲ್ ಕೊಡಬೇಕು ಅಂತ ಬಹಳ ಪ್ರಯತ್ನ ಪಟ್ ಇಷ್ಟ ಕಷ್ಟಪಟ್ಟು ಸೆನ್ಸರ್ ಯು ಎ ತಗೊಳ್ಳೋಲ್ಲಿ ನನ್ನ ಪರಿಶ್ರಮ ಬಹಳ ದೊಡ್ಡ ಮಟ್ಟದಲ್ಲಿದೆ ನೀವತ್ತೊಂದು ಬಿಗ್ ಬಾಸ್ ಗೆಲ್ಸ್ ಕೊಟ್ಟಿದ್ರೆ ಅಂದಾಗ ನಾನು ಅದನ್ನ ಹೈ ಫ್ರೆಂಡ್ಸ್ ಯೂಟ್ಯೂಬ್ ಅಲ್ಲಿ ಬ್ಲಾಗ್ ಮಾಡ್ತಾ ಇದೀನಿ ಫ್ರೆಂಡ್ಸ್ ಬಂದ್ಬಿಡಿ ಫ್ರೆಂಡ್ಸ್ ನೋಡಿದ್ರ ಅಂತ ಮಾಡ್ಕೊಂಡಿಲ್ಲ ನಾನು ಹೈ ಫ್ರೆಂಡ್ಸ್ ನಾನು ಅಲ್ಲು ಜೊಯ್ತೀನಿ ನನ್ ಬಟ್ಟೆ ತಗೊಂಡ್ರೆ ಐವತ್ತು ಸಾಯಿರುಕ ಶಾಕ್ ಆಗೋದೇ ಇಲ್ಲ ನಮ್ಮ ಅಮ್ಮ ಕಟ್ಟಿರೋ ಫ್ರೆಂಡ್ಸ್ ಇದು ಯಾವ್ದು ನಾನು ಮಾಡಲ್ಲ ನೀವು ಕೊಟ್ಟಿರೋದನ್ನ ಒಂದು ಅವಕಾಶನ ಕನಿಷ್ಠ ನೂರು ಕುಟುಂಬ ಊಟ ಮಾಡ್ತಾ ಇದೆ ನನಗೆ ಹೆಮ್ಮೆ ಇದೆ ಖುಷಿ ಇದೆ ನನ್ನ ಸ್ನೇಹಿತ ಕೇಳಿದ ತಕ್ಷಣ ಬಂದ ಯಾಕೆ ಮಾಡಿದೆ ಅವ್ನ್ಗೆ ಏನ್ ಮಾಡ್ಬೇಕು ನಾನು ಮಾಡಿದೀನಿ ಅವ್ನ್ ಯಾವ್ದೋ ಶೋಸ್ ಎರಡು ಇವೆಂಟ್ ಗೆ ನಾನು ಬಹಳ ಪ್ರೀತಿಯಿಂದ ಒಂದು ನಾನು ಕೂಡ ಹೋಗಿದ್ದೀನಿ ಇದು ಒಬ್ರಿಗೊಬ್ರು ಪ್ರೀತಿಸುವಂತ ರೀತಿ ಬೆಳಗ್ಗೆ ಹೇಳಿದೆ ಇದ್ದಕ್ಕಿದ್ದಂಗೆ ಫೋನ್ ಮಾಡಿದೆ ಗೆಳೆಯ ಈ ತರ ಪ್ಲಾನ್ ಮಾಡ್ತಾ ಇದ್ದೀನಿ ನಡಿ ನಿಂದ ನನ್ನ ಮತ್ತೆ ಅವನ ಮಧ್ಯೆ ದುಡ್ಡಿನ ವ್ಯವಹಾರವೇ ಇಲ್ಲ ಬಟ್ ಮಿಕ್ಕಿದ್ದೆಲ್ಲ ಏನೇನ್ ಮಾಡ್ಬೇಕು ಮಾಡಿರ್ತೀವಿ ಅಂದಾಗ ನೂರಾರು ಕುಟುಂಬದ ಹಿತ ಒಂದ್ ಸಿನಿಮಾ ಪ್ರೊಡಕ್ಷನ್ ಇದ್ದೇ ಇರುತ್ತೆ ಅಂಡ್ ಬಹಳಷ್ಟು ಜನ ಏನ್ ಮಾಡ್ಬೇಕು ಅನ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ದುಡಿಮೆ ಗಳಿಸಿದೀವಿ ಬಿಕಾಸ್ ಲಾಸ್ಟ್ ಇಯರ್ ಈ ಇನ್ಸಿಡೆಂಟ್ ಆದ್ಮೇಲೆ ಇನ್ನು ಮಾಡ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಕೃಷ್ಣ ಮಹಾಭಾರತ ಒಂದ್ ಮಾತು ಹೇಳ್ತಾರೆ ಕ್ಷಮಾಗುಣಂ ಸತ್ರಾನಂ ಸತ್ರಾನಂ ಭೂಷಣಂ ಕ್ಷಮ ಅಂತ ಪ್ರಪಂಚದಲ್ಲಿ ಅತಿ ದೊಡ್ಡ ಗುಣನೇ ಕ್ಷಮಿಸೋದು ನಾನು ಅವ್ರನ್ನೆಲ್ಲ ಕ್ಷಮಿಸಿದ್ದೀನಿ ಅವ್ರು ಇನ್ನೇ ಯಾಕೆ ಇನ್ನು ತುಂಬಾ ಎಕ್ಸ್ಟ್ರೀಮ್ ಮಾಡ್ಕೊಂಡು ಅಂಡ್ ದೊಡ್ಡವರಾಗಿರೋರು ಅವರು ಕೂಡ ಕ್ಷಮಿಸಿದ್ರೆ ಅದು ದೊಡ್ಡತನ ಇನ್ನೂ ದೊಡ್ಡದಾಗಿ ಹೋಗುತ್ತೆ ಜನಗಳಿಂದ ನಾವು ಬದುಕ್ತಾ ಇರ್ತೀವಿ ತೀವ್ರವಾಗಿ ನನಗ್ ಮಾಡದೇ ಇರೋ ತುಂಬಾ ದೊಡ್ಡದಾಗಿ ಅಶ್ಲೀಲವಾಗಿ ನೀವೆಲ್ಲರೂ ಪ್ರೀತಿಸೋ ಅಂತ ನೀವೆಲ್ರೂ ಗೌರವಿಸುವಂತ ಕುಟುಂಬದವ್ರನ್ನ ಜೊತೆ ಆ ಲೇಡೀಸ್ನ ತೀರಾ ವಿಕೃತವಾಗಿ ಟ್ವಿಟರ್ಲಿ ಪೋಸ್ಟ್ ಮಾಡ್ಬಿಟ್ರೆ ಬಹಳ ಕಷ್ಟವಾಗುತ್ತೆ ಇದನ್ನ ನೋಡ್ತಿರ್ತೀರಾ ನೀವೇನು ನೋಡಲ್ಲ ಅಂತಲ್ಲ ಯಾರು ಇರ್ತೀರ ಅವ್ರಿಗೊಂದು ಮಾತು ಹೇಳ್ತೀನಿ ಬಹಳ ಸೂಕ್ಷ್ಮವಾಗಿ ನಿಮ್ಗೆ ಏನ ಯಾರು ಏನೇನ್ ಮಾಡ್ತಾರ ಎಲ್ಲವೂ ಗೊತ್ತಿರುತ್ತೆ ಸರ್ ಆ ದಯಮಾಡಿ ಯಾರಿಗಾಗಿ ನೀವು ಒಂದ್ ಮಾತು ಎಚ್ಚರ ವಹಿಸಿದ್ರೆ ಒಂದ್ ಅವ್ರಿಗೆ ಹೇಳಿದ್ರೆ ಎಲ್ರಿಗೂ ಒಳ್ಳೇದಾಗತ್ತೆ ಸರ್ ಇದು ನಾನು ಯಾರು ಹೇಳ್ಬೇಕು ಅವ್ರ ಬಹಳ ಪ್ರೀತಿಯಿಂದ ಗೌರವ ಪೂರ್ವಕವಾಗಿ ಹೇಳ್ತಾ ಇದೀನಿ ಎಲ್ಲ ಡ್ರಾಲೂ ತಾವು ನೋಡ್ತೀರಾ ನೋಡ್ತೀರ ಅಂದ್ಮೇಲೆ ನೀವು ಕೂಡ ಹಿಂಗೆ ಮಾತಾಡೋದು ಮಾಡ್ಬೇಡ್ರಪ್ಪ ಆರಾಮಾಗಿರ್ ಅಂತ ಎಲ್ರಿಗೂ ಹೇಳಿದ್ರೆ ಎಲ್ಲ ಚೆನ್ನಾಗಿ ಬದಿರ್ತಾರೆ ಎಲ್ಲರೂ ಚೆನ್ನಾಗಿರ್ತೀವಿ ನನಗೇನಿಲ್ಲ ನಿಮ್ಮ ಎಲ್ಲಾ ಚಾನೆಲ್ಸ್ಗೂ ಇವತ್ತು ಬಲವಂತವಾಗಿ ನನಗೆ ಮನಸ್ ನೋವಿನ ಮನಸ್ಸಿನಿಂದ ಇದನ್ನು ತಂದಿದ್ದೀನಿ ಯಾಕೆಂದ್ರೆ ನೀವು ಇಲ್ಲಿ ಅನ್ಕೋಬಹುದು ಹೋದ ತಕ್ಷಣ ಒಂದು ಕೆಲಸ ಮಾಡಿ ನಿಮ್ಮ ವೆಂಕಟೇಶ್ ಸರ್ನ ಕೇಳಿ ಅದರ ತೀವ್ರತೆ ಏನಿತ್ತು ಅಂತ ಅವ್ರು ನೋಡಿ ಪ್ರಥಮದಿಂದ ನನಗೆ ಫೋನನ್ನ ನಾನು ಆಗ್ತಿಲ್ಲ ಅಂತ ಹೇಳಿದಷ್ಟು ವಿಕೃತತೆ ಮೀರಿದಾಗ ತರಬೇಕಾಗಿ ಬಂತು ಎರಡು ಸಿನಿಮಾದ ಉಳಿಸ್ಕೋಬೇಕಾದ ಅನಿವಾರ್ಯತೆ ನಂಗೆ ಇರೋದ್ರಿಂದ ನಾನು ಇಂಜೆಕ್ಷನ್ ನೀವು ನೋಡಿದಂಗೆ ಬಹುಶಃ ಯಾವುದೋ ಎಮ್ ಎಲ್ ಎ ತರ್ತಾರೆ ಮೆನಿಸ್ಟರ್ ತರ್ತಾರೆ ಅಂದ್ರೆ ಇವತ್ತು ಈ ಕಾರಣ ಆಗಿದೆ ಎಲ್ಲವೂ ಹೇಳಿದ್ದೀನಿ ಇದರಲ್ಲಿ ನಿಮ್ಮನ್ನ ಅಗೌರವಿಸ್ಬೇಕು ಅನ್ನೋ ಯಾವ ಉದ್ದೇಶವೂ ನನಗಿಲ್ಲ ಇದ್ರೆ ಕೇಳೋದಿದ್ರೆ ಕೇಳಬಹುದು ದಯವಿಟ್ಟು ಕನ್ಸಿಡರ್ ಮಾಡಿ ಥ್ಯಾಂಕ್ ಯು ಓಕೆ ಕೆಲವು ಇನ್ಸ್ಟಾಗ್ರಾಮ್ ಚಾನಲ್ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಕೆಲವು ಚಾನಲ್ಸ್ ಅಲ್ಲಿ ಆ ರಿಲೇಟೆಡ್ ಹಾಕ್ಸ್ಬೇಕಾದ್ರೆ ತೇಜೋದಯ ಆದಾಗ ಸೊ ಜಾನ್ ಡಿ ಆರ್ಡರ್ ಬಂದಿರೋದು ಅವ್ರಿಗೆ ನಾನು ಹೇಳ್ತಾ ಇದ್ದಾನೆ ಅವರೆಲ್ಲರೂ ಅರೆಸ್ಟ್ ಆಗಿದ್ದಾರೆ ಹ್ಮ್ ಅಂದ್ರೆ ಇನ್ನು ರಿಲೀಸ್ ಅಂತ ಜಾಸ್ತಿ ಮಾಡ್ತಾರೆ ಅಂತ ಹೇಳಿದ್ದೆ ನಾನು ನನಗೇನಿಲ್ಲ ಅಣ್ಣ ಯಾರು ಮಾಡಿದಾರೋ ಮತ್ತೆ ರಿಲೀಸ್ ಅನ್ ಸಮಸ್ಯೆ ಆಗ್ಬಾರ್ದು ಅಂತ ನಾನು ಮತ್ತೆ ಹೇಳಿದೆ ವಿನಯಪೂರ್ವಕವಾಗಿ ಮಾಧ್ಯಮದವ್ರನ್ನ ಇಷ್ಟು ವಲ್ಲದ ಮನಸ್ಸಿಂದ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದೆ ವಿಧಿ ಇಲ್ಲ ನಾನು ಕ್ಷಮೆ ಕೇಳಿ ಮಾಡ್ತಾ ಇದ್ದೀನಿ ಯಾಕೆಂದ್ರೆ ನನಗೆ ಮಾಡೋಕೆ ಇಷ್ಟ ಇಲ್ಲ ನನ್ನ ಅಸ್ತಿತ್ವ ಉಡಿಸ್ಕೋಬೇಕಾಗಿದೆ ಮಾಡ್ತಾ ಇದ್ದೀನಿ ಅಷ್ಟೇ ನನಗೆ ಇಷ್ಟವಿಲ್ಲದ ಕೆಲಸ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಇಲ್ಲ ನನ್ನ ತೇಜೋದೆ ಡ್ಯಾಮೇಜ್ ರಿಲೇಟೆಡ್ ಸಿನಿಮಾ ಬಗ್ಗೆ ಯಾಕೆ ಹಾಕ್ಬಾರ್ದು ಅಂತ ಹೇಳ್ತೀನಿ ಸರ್ ಯಾರಾದ್ರೂ ಈಗ ಅಂದ್ರೆ ಪ್ರೆಸ್ ಮೀಟ್ ಮಾಡುದು ಡೌನ್ ಸಿನಿಮಾಗ್ ತೊಂದರೆ ಆಗಬೇಕು ಈಗ ಹೆಂಗಾಗೋದೇ ಗೊತ್ತಾ ಒಂದು ಯೂಟ್ಯೂಬ್ ಚಾನಲ್ ಹಾಕೊಂಡು ಮೊಬೈಲ್ ಏಯ್ ಹಂಗಾಗಿ ಕಣ ಹಿಂಗೆಲ್ಲ ಹೇಳೋದು ಜಾಸ್ತಿ ಆಗ್ತದೆ ಇದಿರ್ಬೋದು ಇದನ್ನ ಮಾಧ್ಯಮದಲ್ಲಿ ಹಾಕ್ತಾರೆ ಮಾಧ್ಯಮ ಅಲ್ಲ ಸರ್ ಜಾಯಿನ್ ಸರ್ ಹಂಗಲ್ಲ ದಯಮಾಡಿ ನನ್ಗೆ ಫುಲ್ ಹೇಳೋ ಅವಕಾಶ ಕೊಡಿ ಜಾಯಿನ್ ಡೇ ಆರ್ಡರ್ ಅಂದ್ರೆ ಎಲ್ಲರಿಗೂ ಸೇರ್ಸ್ ಅವ್ರು ಕೊಟ್ಟರು ವಿಧಿ ಇಲ್ಲದೆ ಯಾಕೆಂದ್ರೆ ಕೆಲವುದ್ರಲ್ಲಿ ಬಂದಿರುವಂತ ಡಾಕ್ಯುಮೆಂಟ್ ಸಹಿತ ಕೊಟ್ಟಿದ್ದೀನಿ ಸರ್ ನಾನು ಹಂಗೆ ಹೇಳಿಲ್ಲ ಎಲ್ಲ ಏನೇಳಿ ಹ್ಮ್ ನೋ ಸರ್ ಅಣ್ಣ ನಾನು ಹೇಳೋದು ಫುಲ್ ಕೇಳಿ ಯು ಅದೇನ್ ಕೊಟ್ಟಿದ್ದಾರೆ ಹೇಳ್ತೀನಿ ಕನಿಷ್ಠ ಇನ್ನೂರು ಯು ಇನ್ಸ್ಟಾಗ್ರಾಮ್ ಚಾನೆಲ್ಸ್ ಇಂದ ಒಂದು ನಲವತ್ತು ಯೂಟ್ಯೂಬ್ ಚಾನಲ್ಸ್ ಇಂದ ಫೇಸ್ಬುಕ್ ಇದೆಲ್ಲವೂ ಆದ್ಮೇಲೆ ಈ ಕಂಟೆಂಟ್ ಏನಾಯ್ತು ಕೆಲವು ಚಾನೆಲ್ ಪ್ರಸಾರವಾಯ್ತು ಅದಷ್ಟು ಸೆಗ್ಮೆಂಟ್ ನ ದಾಖಲೆ ಸಮೇತ ನಾನು ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ದೀನಿ ಅಂಡ್ ನಾನೇನೋ ಹೇಳ್ತಾನೆ ಹೀರೋಸ್ ದ ಆರ್ಡರ್ ಶೀಟ್ ಅವರು ಸುಮ್ಮನೆ ಕೊಡಲ್ಲ ಒಬ್ಬರಿಗೆ ನಿರ್ಬಂಧ ಅಥವಾ ಇಂಜೆಕ್ಷನ್ ಕೊಡಬೇಕು ಅಂದ್ರೆ ಸೂಕ್ಷ್ಮವಾಗಿ ಅವಲೋಸ್ತಾರೆ ಯಾಕಂದ್ರೆ ಇದು ಯಾವುದೋ ಸಿವಿಲ್ ಆದ್ರೆ ಬೇರೆ ವೆನ್ ಹೈಕೋರ್ಟ್ಗೆ ಅಂತ ಬಂದಾಗ ಎಲ್ಲಾ ಆಂಗಲ್ ಯೋಚನೆ ಮಾಡ್ತಾರೆ ನನಗೆ ಇರೋ ಹಿತ ಏನು ಅಂದ್ರೆ ನನ್ನ ಜೊತೆ ವರ್ಕ್ ಮಾಡೋ ಹಿತ ನಾನು ಕಾಪಾಡ್ಕೋಬೇಕಂತೆ ಸೊ ಸಿನಿಮಾ ಇರಬಹುದು ವೈಯಕ್ತಿಕ ತೇಜೋದೆ ಯಾವುದೇ ನೆಗೆಟಿವ್ ಹಾಕಬಾರದು ಅನ್ನೋ ಯಾಕೆಂದ್ರೆ ಇನ್ ಎರಡು ಸಿನಿಮಾ ರಿಲೀಸ್ ತನಕ ನಾನು ಅಣ್ಣ ನಾನು ತಗೊಂಡಿರೋ ಚಾಲೆಂಜಸ್ ನಾನು ನಿಮ್ಗೆ ಏನು ಹೇಳ್ದೆ ಗಮನಿಸಿದ್ರೆ ಒಲ್ಲದ ಮನಸ್ಸಿಂದ ತೀವ್ರ ನೋವಿಂದ ಕ್ಷಮೆ ಕೇಳಿ ಇದನ್ನು ಮಾಡ್ತಾ ಇದೀನಿ ಎಲ್ಲಾ ಚಾನೆಲ್ಸ್ ಐತೆ ಯಾಕೆಂದ್ರೆ ಕೆಲವುದ್ರಲ್ಲಿ ಬಂತದು ಸೊ ಇವ್ರು ಕಳಿಸಿದ್ರು ಅದಕ್ಕೆ ಬಂತು ಅಂದ್ರೆ ತೇಜವದ ರಿಲೇಟೆಡ್ ನಿಮ್ಮ ಸಂಬಂಧ ಇಲ್ಲ ಅಣ್ಣ ನೀವು ಮಾಡಲ್ಲ ಬಲ್ಲ ನಿಮ್ಗೆ ಬರ್ತದೋ ಮಾಡಿದವ್ರಿಗೆ ಅದು ಅನ್ವಯಿಸುತ್ತೆ ನನ್ನ ನಿರ್ಬಂಧ ವಿಧಿ ಇಲ್ಲದೆ ನೋವಿಂದ ತಂದಿದ್ದೀನಿ ದಯವಿಟ್ಟು ಸಹಕರಿಸಿ ಥ್ಯಾಂಕ್ ಯು